ಇವತ್ತು ಸಾಯಂಕಾಲ ಮುಳಬಾಗಿಲು ನಗರಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದ ಎಚ್.ಡಿ. ಕುಮಾರಸ್ವಾಮಿರವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪರವರು, ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಯಡಿಯೂರಪ್ಪರವರು, ಆರ್. ಅಶೋಕ್ರವರು, ವಿವಿಧ ಎನ್ಡಿಎ ಪಕ್ಷದ ನಾಯಕರುಗಳು ಮುಳಬಾಗಿಲಿಗೆ ಎನ್ಡಿಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರ ಪರವಾಗಿ ಪ್ರಚಾರಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಹಿನ್ನೆಲೆ ತಾವು ಈ ದೃಶ್ಯಗಳು ನೋಡ್ಬೋದು. ನಮ್ಮ ಮುಳಬಾಗಿಲು ನಗರದ ನೇತಾಜಿ ಕ್ರೀಡಾಂಗಣದ ದೃಶ್ಯಗಳು. ಇಲ್ಲಿ ಯಾವ ರೀತಿ ತಯಾರಿ ನಡೆಸಿದ್ದಾರೆ ಮತ್ತು ಮುಳಬಾಗಿಲಿನಲ್ಲಿ ಎನ್ಡಿಎ ಅಭ್ಯರ್ಥಿ ಪರವಾಗಿ ಪ್ರಚಾರ ನಡೆಸಲು ಇಲ್ಲಿ ಬೃಹತ್ ಒಂದು ಸಮಾವೇಶವನ್ನು ಸಾಯಂಕಾಲ 5 ಗಂಟೆಗೆ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ನೋಡ್ಬೋದು ಯಾವ ರೀತಿಗಳು ಇಲ್ಲಿ ಪೂರ್ವ ಸಿದ್ಧತೆಗಳು ನಡೆಸ್ತಾ ಇದ್ದಾರೆ ಅಂತ. ಸಾಯಂಕಾಲ 4 ಗಂಟೆಗೆ ಅಂಬೇಡ್ಕರ್ ವೃತ್ತಕ್ಕೆ ಬಂದು ಅಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮತ್ತು ಈ ನೇತಾಜಿ ಕ್ರೀಡಾಂಗಣದಲ್ಲಿ ಬಂದು ಬೃಹತ್ ಸಮಾವೇಶ ಮಾಡ್ತಾರೆ. ನೋಡ್ಬೋದು ಯಾವ ರೀತಿ ಸಿದ್ಧತೆಗಳು ಇಲ್ಲಿ ನಡೆಸಿದಾರಂತ. ಸಾವಿರಾರು ಜನರನ್ನು ಸೇರಿಸಲು ಇಲ್ಲಿ ಸಿದ್ಧತೆಗಳು ತುಂಬ ಜೋರಾಗಿ ಸಾಗ್ತಾ ಇದೆ. ನೋಡ್ಬೋದು, ಬೃಹತ್ ಕಟೌಟ್ಗಳು, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರ ಕಟೌಟ್ ಇದೆ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಎಚ್.ಡಿ. ಕುಮಾರಸ್ವಾಮಿರವರ ಕಟೌಟ್ ಇದೆ. ಅದೇ ರೀತಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಕಟೌಟ್ ಇದೆ. ಮಾಜಿ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪರವರ ಕಟೌಟ್ ಇದೆ. ಅಕ್ಕಪಕ್ಕದಲ್ಲಿ ಅಭ್ಯರ್ಥಿಗಳ ಕಟೌಟ್ಗಳಿದೆ. ಸಾಯಂಕಾಲ 5 ಗಂಟೆ ಸರಿಸುಮಾರಾಗಿ ಇಲ್ಲಿ ನೇತಾಜಿ ಕ್ರೀಡಾಂಗಣದಲ್ಲಿ ಬೃಹತ್ ಸಮಾವೇಶ ಆಗುತ್ತೆ. ಇಲ್ಲಿ ಎನ್ಡಿಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರ ಪರವಾಗಿ ಪ್ರಚಾರವನ್ನು ನಡೆಸಲು ಕೋಲಾರ ಜಿಲ್ಲೆಗೆ ಎನ್ಡಿಎ ಅಭ್ಯರ್ಥಿಗಳು, ಎನ್ಡಿಎ ಕೂಟದ ಏನು ನಾಯಕರುಗಳಿದ್ದಾರೆ, ಅವರು ಬರ್ತಾರಂತೆ. ಅದಕ್ಕೆ ಈ ರೀತಿ ಪೂರ್ವ ಸಿದ್ಧತೆಗಳು, ದೊಡ್ಡ ಸ್ಟೇಜ್ ಮಾಡಿದ್ದಾರೆ. ಇಲ್ಲಿ ಏನು ನೇತಾಜಿ ಕ್ರೀಡಾಂಗಣದಲ್ಲಿ ಸಾವಿರಾರು ಜನರನ್ನು ಸೇರಿಸಲು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ನಾಯಕರುಗಳ ಸಿದ್ಧತೆಗಳು ಈ ರೀತಿ ಇದೆ. ನಿನ್ನೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಒಂದು ಪತ್ರಿಕಾಗೋಷ್ಠಿ ನಡೆಸಿ ಇದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ನೋಡ್ಬೋದು, ಇಲ್ಲಿ ಸ್ಟೇಜ್ ಯಾವ ರೀತಿ ನಿರ್ಮಾಣ ಆಗ್ತಾ ಇದೆ. ಒಂದು ದೊಡ್ಡ ಮಟ್ಟದ ಸ್ಟೇಜ್. ಈ ನಮ್ಮ ಮುಳಬಾಗಿಲಿನಲ್ಲಿ ನಡೆದ ಕನ್ನಡ ಕಾರ್ಯಕ್ರಮಗಳು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯಿತು. ಅದೇ ರೀತಿ ಇಲ್ಲಿ ಮತ್ತೆ ಬೃಹತ್ ಸ್ಟೇಜ್ ಮಾಡ್ತಾ ಇದ್ದಾರೆ. ತುಂಬ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆದಂಗೆ ಕಾಣಿಸ್ತಾ ಇದೆ. ನೋಡ್ಬೋದು, ಇಲ್ಲಿ ಕಟೌಟ್ಗಳು ಮತ್ತು ಚೇರ್ಗಳು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಸಾಯಂಕಾಲ ಇಲ್ಲಿ ಜನ ಇಲ್ಲಿ ಸೇರ್ತಾರೆ.
ಇಲ್ಲಿ ಈಗಾಗಲೇ ಶಾಸಕರುಗಳು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಮತ್ತು NDA ಕೂಟದ ನಾಯಕರುಗಳು ಬರುವ ನಿರೀಕ್ಷೆಯಲ್ಲಿ ಇಲ್ಲಿನ NDA ಪಕ್ಷದ ಏನು JDS ಮತ್ತು BJP ಪಕ್ಷದ ಕಾರ್ಯಕರ್ತರು ಕಾತುರದಲ್ಲಿ ಕಾಯ್ತಾ ಇದ್ದಾರೆ ಅಂತ ಮಾಹಿತಿ ಬಂದಿದೆ. ಸಾಯಂಕಾಲ 4 ಗಂಟೆಗೆ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ತದನಂತರ ಮತ್ತೆ ಇಲ್ಲಿ ಬಂದು ರೋಡ್ ಶೋ ಮುಖಾಂತರ ಬಂದು ಇಲ್ಲಿ ಬಹಿರಂಗ ಸಭೆ ನಡೆಸಲು ಇದು ಪೂರ್ವ ಸಿದ್ಧತೆಗಳು. ತಾವು ಈ ದೃಶ್ಯಗಳಲ್ಲಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. Thank you ವೀಕ್ಷಕರೇ.